ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಎಲ್ಲರೂ ಬೆಳಿಬೋದಾ ಕ್ಯಾಪ್ಸಿಕಮ್ಮು, ಬೆಳೆಯೋದು ತುಂಬ ಕಷ್ಟ, ಮೇಂಟೆನೆನ್ಸ್ ಜಾಸ್ತಿ, ಹಂಗೆ ಹಿಂಗೆ ಅಂತ ತುಂಬ ಜನ ಅದ್ರ ಬಗ್ಗೆ ಅಪಪ್ರಚಾರನೂ ಜಾಸ್ತಿ ಇದೆ, ಅದ್ರ ಬಗ್ಗೆ ನಿಜ ಹೇಳೋರು ಇದ್ದಾರೆ. ಸೊ ಕಡ್ಡಿನೂ ತಂದ್ರಿ, ಮೆಸ್ಸು ತಂದ್ರಿ, ಕೊನೆಗಿನ್ನ ಉಳಿಯೋದು ಬಂದ್ಬಿಟ್ಟು ಈ ಸ್ಟ್ರಕ್ಚರ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು. ಈ ಸ್ಟ್ರಕ್ಚರ್ ಮಾಡೋದಕ್ಕೇನೆ ಸ್ಕಿಲ್ ಲೇಬರ್ಗಳು ಬೇಕು. ಯಾರಂದ್ರೆ ಅವ್ರು ಮಾಡಿದ್ರೆ ಪಲ್ಟಿ ಹಾಕುವಂಥದ್ದು ನಿಜವಾಗ್ಲೂ. ಇಷ್ಟು ಬಂಡವಾಳ ಹಾಕ್ಬಿಟ್ಟು ಎಷ್ಟು ತಗೊಂತಾರಪ್ಪ ಒಂದು ಎಕರೆಗೆ ಅಂತಂದರೆ, ಕ್ವಾಲಿಟಿ ಮೇಲೆ, ಅವ್ರು ಹಾಕೋ ಸ್ಟ್ರಕ್ಚರ್ ಮೇಲೆ ಎಲ್ಲ ಇರ್ತದೆ. ನೋಡಿ, ಇಂಟು ಹಾಕಿದೀವಿ ಅಂದರೆ ಇಲ್ಲಿ ಬಂದು ಕುಡ್ಕಂತದ್ದು ಹಿಂಗೆ. ಇಲ್ಲಿಗೆ ಬರೋ ಪಟ್ಟಿಗೆ ಎರಡು ಲೈನಿಂಗ್ ಒಂದಾದೋಗೋದ್ರಿಂದ ಬಿಸಿ ಕ್ರಿಯೇಟ್ ಆಗ್ಬಿಟ್ಟು ಅಷ್ಟೊಂದು ಇಳುವರಿ ಇರಲ್ಲ ಗಿಡಗಳಾಗ. ಸೊ ಹಂಗೆ ಇದು ಮೊದಲೆಲ್ಲ ಇರಲ್ಲ, ಎಲ್ಲ ಕತ್ರಿ ಹಾಕ್ತಾ ಇದ್ರು. ಈ ನಡುವೆ ಎಲ್ಲರನ್ನು ಸ್ಟ್ರೈಟು ಸ್ಟ್ರೈಟ್ ಹಾಕೋದು ರೂಢಿ ಮಾಡ್ಕೊಂಡವ್ರೆ. ಅದು ಕಲ್ಟಿವೇಟರ್ ಹಾಕ್ಬಿಟ್ಟು ಚೆನ್ನಾಗಿಲ್ಲ, ಒಂದು 5 ನೇಗ್ಲು ಹಾಕಿ ಇಲ್ಲ 1 ನೇಗ್ಲು ಹಾಕಿದ್ರು ನಾವು ನೆಲ ಫುಲ್ಲು ಲೂಸ್ ಲೂಸ್ ಆಗಿದ್ರೆ ಇನ್ನೂ ಒಳ್ಳೇದು. ಆ ಥರ ಇವಾಗ ಜಾಸ್ತಿ ಗೊಬ್ಬರ ಹೊಡ್ಸಿದ್ರೆ ಏನು ಯೂಸ್ ಆಗುತ್ತಪ್ಪ ಅಂತಂದರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಡ್ಡಿ ಮಿಸಲ್ ಹಾಕಿ ಒಂದು 2-3 ಬೆಳೆ ಮಾಡಿಕೊಂಡ್ರೆ ನಮಗೆ ಅನುಕೂಲ ಆಗ್ತದೆ. ಸೊ ಹಂಗಾಗಿ ನಾನು ಈ ಒಂದು ಬೆಳೆನ ನಮ್ಮ ಏರಿಯಾದಲ್ಲಿ ಬೆಳಿಬೋದು ಅಂತಂದರೆ, ಈ ಒಂದನ್ನ ಈ ಬೆಳೆಯೋದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಏನು, ಬಂಡವಾಳ ಎಷ್ಟು, ಇಷ್ಟೆಲ್ಲ ಬಂಡವಾಳ ಹಾಕಿ ಬೆಳೆದ ಮೇಲೆ ಇದಕ್ಕೆ ಮಾರ್ಕೆಟಿಂಗ್ ಇದೆಯಾ ಇಲ್ವಾ, ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ನೀವು ಬೆಳಿಬೇಕಾಗ್ತದೆ. ಗಿಡ ಉಣಿ ಒಂದು 50ರಿಂದ 60 ದಿನದೊಳಗಡೆ ನಿಮಗೆ ಕಾಯಿ ಸ್ಯಾಂಪಲ್ ಆಗ್ತದೆ. 50ರಿಂದ 60 ನನ್ನ ಬೆಳೆ ಯಾವ ಹಂತದಲ್ಲಿ ಇದೆ ಅಂತ ಡೈಲಿ ಹೋಗಿ ಚೆಕಪ್ ಮಾಡಬೇಕು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ಜನ ಕಮೆಂಟ್ಸಲ್ಲಿ ಮೆಸೇಜಲ್ಲಿ ಕೇಳ್ತಾ ಇದ್ರಿ, ಕ್ಯಾಪ್ಸಿಕಮ್ಗೆ ಬಂಡವಾಳ ಎಷ್ಟು, ಹೇಗೆ ಸ್ಟಾರ್ಟ್ ಮಾಡೋದು, ಎಲ್ಲರೂ ಮಾಡ್ಬೋದಾ ಏನು ಅಂತ. ಸೊ ಹಂಗಾಗಿ ಕ್ಯಾಪ್ಸಿಕಮ್ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಪೋಸ್ಟ್ ಮಾಡ್ತಾ ಇದ್ದೆ ಕ್ಯಾಪ್ಸಿಕಮ್ ಹೆಂಗೆ ಏನು, ನಾವು ಅಂದರೆ ನಾನು ಫಸ್ಟ್ ಟೈಮ್ ಬೆಳೆದಿದ್ದು, ಇವತ್ತೊಂದು ಒಂದು 3-4ನೇ ಬ್ಯಾಚ್ ಬೆಳೀತಾ ಇದ್ದೀನಿ ಇವಾಗ. ಸೊ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಎಲ್ಲರೂ ಬೆಳಿಬೋದಾ ಕ್ಯಾಪ್ಸಿಕಮ್ಮು, ಬೆಳೆಯೋದು ತುಂಬ ಕಷ್ಟ, ಮೇಂಟೆನೆನ್ಸ್ ಜಾಸ್ತಿ, ಹಂಗೆ ಹಿಂಗೆ ಅಂತ ತುಂಬ ಜನ ಅದ್ರ ಬಗ್ಗೆ ಅಪಪ್ರಚಾರನೂ ಜಾಸ್ತಿ ಇದೆ, ಅದ್ರ ಬಗ್ಗೆ ನಿಜ ಹೇಳೋರು ಇದ್ದಾರೆ. ಸೊ ಹಂಗಾಗಿ ನನಗೆ ಗೊತ್ತಿದ್ದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಓನ್ ಎಕ್ಸ್ಪೀರಿಯನ್ಸ್ ಅಷ್ಟೇ, ಎಲ್ಲೋ ಬೇರೆ ಕಡೆ ಯಾರ ಬಗ್ಗೆ ಅಂತ ತಿಳ್ಕೊಂಡಲ್ಲ, ನಾನು ಏನೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಈ ಒಂದು ಫೀಲ್ಡಲ್ಲಿ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ, ಈ ಒಂದು ಕ್ಯಾಪ್ಸಿಕಮ್ ಬೆಳಿಬೇಕಂತಂದರೆ ಭೂಮಿ ಚೆನ್ನಾಗಿರ್ಬೇಕು. ಎಲ್ಲ ಭೂಮಿಲಿ ಆಗಲ್ಲ, ಭೂಮಿಲಿ ಫಲವತ್ತತೆ ಇರಬೇಕು. ಹೊಸ ಭೂಮಿಗಳಂದರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ಹಂಗಾಗಿ ಮೊದಲನೇದಾಗಿ ಭೂಮಿಯ ಸಿದ್ಧತೆ, ಚೆನ್ನಾಗಿ ಉಳುಮೆ ಮಾಡಿ ಗೊಬ್ಬರ ಲೂಸ್ ಮಾಡ್ಬೇಕು ಚೆನ್ನಾಗಿ. ಯಾವುದೋ ಕಲ್ಟಿವೇಟ್ರ್ ಹಾಕ್ಬಿಟ್ಟೆ ಚೆನ್ನಾಗಿಲ್ಲ, ಒಂದು 5 ನೇಗ್ಲು ಹಾಕಿ ಇಲ್ಲ 1 ನೇಗ್ಲು ಹಾಕಿದ್ರು ನಾವು ನೆಲ ಫುಲ್ಲು ಲೂಸ್ ಲೂಸ್ ಆಗಿದ್ದರೆ ಇನ್ನೂ ಒಳ್ಳೆಯದು. ಆ ಥರ ಎಲ್ಲ ಮಾಡಿ ಗೊಬ್ಬರಗಳು 1 ಎಕರೆಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ಅಂದರೆ ನಾನು 1.25 ಎಕರೆಗೆ ಬಂದ್ಬಿಟ್ಟು 5 ಲಾರಿ ಲೋಡು ತಿಪ್ಪೆ ಗೊಬ್ಬರ, 1 ಲಾರಿ ಲೋಡು ಕೋಳಿ ಗೊಬ್ಬರ ಎಲ್ಲ ಹೊಡ್ಸಿದ್ದೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಹೊಡ್ಸ್ಬೋದು. ನಾವು ಇವಾಗ ಜಾಸ್ತಿ ಗೊಬ್ಬರ ಹೊಡ್ಸಿದ್ರೆ ಏನು ಯೂಸ್ ಆಗುತ್ತಪ್ಪ ಅಂತಂದರೆ, ಇವಾಗ ನೀವು ಫಸ್ಟ್ನೇ ಬೆಳೆಗೆ ಜಾಸ್ತಿ ಗೊಬ್ಬರ ಹಾಕಿ ಮಾಡಿದ್ದೀರಾ ಅಂತಂದರೆ, ಇದರಲ್ಲಿ ಕ್ಯಾಪ್ಸಿಕಮ್ ಆದಮೇಲೆ ಕೂಡ ಇನ್ನೂ ಒಂದು 2 ಬೆಳೆ ತೊಗೊಬೋದು. ಅದೇ ನೀವು ಕಮ್ಮಿ ಒಂದು ಲಾರಿ ಲೋಡು 2 ಲಾರಿ ಲೋಡು ಹಾಕಿ ಮಾಡಿದ್ದೀನಿ ಅಂತಂದರೆ, ಕ್ಯಾಪ್ಸಿಕಮ್ ಆದಮೇಲೆ ಇನ್ನೊಂದು ಬೆಳೆ ಬೆಳೆಯೋಕೆ ನಿಮ್ಗೆ ಆ ನೆಲದಲ್ಲಿ ದಮ್ಮಿರಲ್ಲ. ಸೊ ಹಂಗಾಗಿ ಮಾಡೋದು ಮಾಡ್ತೀರಾ, ಫಸ್ಟಲ್ಲೇ ಒಂದು 2 ಲೋಡು 3 ಲೋಡ್ ಗೊಬ್ಬರ ಜಾಸ್ತಿ ಆದ್ರೂ ಆಗಲಿ ಫಸ್ಟಲ್ಲಿ ಹಾಕ್ಬಿಡ್ರಿ. ಹಾಕ್ಬಿಟ್ಟು ಈ ಒಂದು ಸ್ಟ್ರಕ್ಚರೆಲ್ಲ ಮಾಡ್ಕೊಂಡ್ಮೇಲೆ ಒಂದು ವೇಳೆ ಮಾಡಿ ನಾವು ಪ್ರಯೋಜನ ಇರಲ್ಲ, ಲಾಸ್ ಆಗಿಬಿಡ್ತೀವಿ. ಯಾಕಂದರೆ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಡ್ಡಿ ಮಿಸಲ್ ಹಾಕಿ ಒಂದು 2-3 ಬೆಳೆ ಮಾಡಿಕೊಂಡ್ರೆ ನಮಗೆ ಅನುಕೂಲ ಆಗ್ತದೆ. ಸೊ ಹಂಗಾಗಿ ಗೊಬ್ಬರ ಸ್ವಲ್ಪ ಜಾಸ್ತಿನೇ ಕೊಟ್ಕೊಳ್ಳಿ ಆದಷ್ಟು. ಮತ್ತು ಭೂಮಿ ಸಿದ್ಧತೆ ಆಯಿತು, ಗೊಬ್ಬರ ಆಯಿತು. ಅದಾದಮೇಲೆ ಬರೋದು ಈ ಕಡ್ಡಿಗಳು, ಮೆಸ್ಸು ಮತ್ತು ಹಾಕೋದು ಈ ಸ್ಟ್ರಕ್ಚರ್ಗೆ. ಈ ಕಡ್ಡಿಗಳು ಬಂದ್ಬಿಟ್ಟು ಒಂದು ಅಂದಾಜು ಒಂದು 2000ದಿಂದ 2200 ಕಡ್ಡಿ ಬೀಳ್ತೈತೆ. ನೀಲಗಿರಿಗಾದರೂ ಹೋಗ್ಬೋದು, ಬಿದಿರಿಗಾದ್ರೂ ಹೋಗ್ಬೋದು. ನೀಲಗಿರಿಗೂ ಬಿದಿರಿಗೂ ಇಷ್ಟೇ ವ್ಯತ್ಯಾಸ ಹೇಳ್ತೀನಿ ಕೇಳಿ. ನೀಲಗಿರಿ ಅಂತಂದರೆ ಕಡ್ಡಿ ಸ್ಟ್ರೆಂತಾಗಿರ್ತೈತೆ, ಆದರೆ ಲೈಫ್ ಇರಲ್ಲ. ಇದು ಬಿದಿರು ಕಡ್ಡಿ ಹೆಂಗಪ್ಪ ಅಂತಂದರೆ ಕಡ್ಡಿ ಅಷ್ಟೊಂದು ಸ್ಟ್ರೆಂತ್ ಬರಲ್ಲ, ಲೈಫ್ ಡ್ಯೂರಬಿಲಿಟಿ ಚೆನ್ನಾಗಿ ಬರುತ್ತೆ. ಅದು ಅಷ್ಟು ಸಲೀಸಾಗಿ ಗೆದ್ಲಿಡಿ ಎಲ್ಲ ಏನಿಲ್ಲ. ಸೊ ಹಂಗಾಗಿ ಲೈಫ್ ಚೆನ್ನಾಗಿ ಬರ್ತದೆ. ಈ ಎರಡು ಕಾರಣ ಅಷ್ಟೇ. ನೀವು ಅಂದರೆ ಬರೀ ಬಿದಿರು ಕಡ್ಡಿಲೇ ಮಾಡೋಕ್ಕಾಗಲ್ಲ. ಬಿದಿರು ಕಡ್ಡಿಲೇ ಮಾಡಿದ್ರೆ ವೆಯ್ಟ್ಲೆಸ್ ಇರೋದ್ರಿಂದ ಜೋರಾಗಿ ಗಾಳಿ ಮಳೆ ಏನಾದರೂ ಬಂತಂದರೆ ಎತ್ತೋ ಚಾನ್ಸಸ್ ಇರ್ತದೆ. ಸೊ ಹಂಗಾಗಿ ನೀವು ಬಿದಿರು ಕಡ್ಡಿ ಹಾಕ್ಕೊಳ್ಳಿ, ಲೈಫ್ ಇರ್ತದೆ. ಜೊತೆಗೆ ನೀವು ಸುತ್ತು ಎಲ್ಲೆಲ್ಲಿ ಮೇನ್ ಇರುತ್ತೋ ಅಲ್ಲೆಲ್ಲನೂ ನೀಲಗಿರಿ ಹಾಕ್ಕೊಂಡ್ರೆ ಒಳ್ಳೆಯದು. ಇಷ್ಟ ಆಯ್ತಲ್ಲ. ಅಂದಾಜು ಒಂದು 80ರಿಂದ 85,000 ಗಂಟ ನಿಮಗೆ ಕಡ್ಡಿಗೆ ಆಗ್ತೈತೆ ಒಂದು ಅಂದಾಜು. ಅದಾದಮೇಲೆ ಮೆಸ್ಸಿಗೆ ಬರೋಣ. ಮೆಸ್ಸಲ್ಲಿ ಬಂದ್ಬಿಟ್ಟು ಮೋನೆ ಮೆಸ್ ಐತೆ, ಟೇಪ್ ಮೆಸ್ ಐತೆ. ಟೇಪ್ ಮೆಸ್ಸಲ್ಲೂ ಬಂದ್ಬಿಟ್ಟು 40%, 50%, 35% ಎಲ್ಲ ಇರ್ತದೆ. ಕ್ಯಾಪ್ಸಿಕಮ್ಗೆ ಸೂಕ್ತವಾದ ಒಂದು ಮೆಸ್ ಅಂತಂದರೆ ನಾನು ನೋಡಿದ ಮಟ್ಟಿಗೆ ನಾನು ಮೋನನ್ನು ಯೂಸ್ ಮಾಡಿದ್ದೀನಿ, ಟೇಪ್ ಯೂಸ್ ಮಾಡಿದ್ದೀನಿ. ಆದರೆ ಟೇಪ್ ಮೆಸ್ಸಲ್ಲಿ ಸ್ವಲ್ಪ ಇಳುವರಿ ಚೆನ್ನಾಗಿರ್ತದೆ. ಮೋನೆ ಮೆಸ್ಸಲ್ಲಿ ಇಳುವರಿ ಅಷ್ಟೊಂದು ಬರಲ್ಲ, ಬಟ್ಟು ಮೆಸ್ಸು ಸ್ವಲ್ಪ ದಿನ ಬಾಳ್ತೈತೆ. ಈ ಇಷ್ಟೇ ಡಿಫ್ರೆನ್ಸು. ನಿಮಗೆ ಮೆಸ್ಸು ಬಾಳಿಕೆ ಬರಬೇಕಪ್ಪ, ನನಗೆ ಇಳುವರಿ ಸ್ವಲ್ಪ ಕಮ್ಮಿ ಬಂದರೂ ಪರವಾಗಿಲ್ಲ ಅಂತಂದರೆ ಮೋನಕ್ಕೆ ಹೋಗ್ರಿ. ನನಗೆ ಇಳುವರಿ ಜಾಸ್ತಿ ಬೇಕು, ಮೆಸ್ಸು ಸ್ವಲ್ಪ ಕಮ್ಮಿ ಡ್ಯೂರಬಿಲಿಟಿ ಬಂದರೂ ಪರವಾಗಿಲ್ಲ ಅಂತಂದರೆ ಟೇಪ್ ಮೆಸ್ಗೆ ಹೋಗ್ರಿ. ನಿಮಗೇನಾದರೂ ಅದೇ ಹೇಳಿದ್ನ ಇಳುವರಿ ಮ್ಯಾಟ್ರ್ ಆಗ್ತದೆ ಅಂತಂದರೆ, ಇಳುವರಿ ಜಾಸ್ತಿ ಬೇಕಂತಂದರೆ ಟೇಪ್ಗೆ ಹೋಗ್ರಿ. ಇಳುವರಿ ಕಮ್ಮಿ ಬಂದರೂ ಪರವಾಗಿಲ್ಲ, ನನಗೆ ಮೆಸ್ಸು ಲೈಫ್ ಬರಬೇಕಂತಂದರೆ ಮೋನ ಮೆಸ್ಗೆ ಹೋಗ್ರಿ. ಇಷ್ಟೇ ವ್ಯತ್ಯಾಸ. ಅದರಲ್ಲಿ ಟೇಪ್ ಮೆಸ್ಗೆ ಹೋಗ್ತೀರಂದರೆ ಒಂದು 14-15 ರೂಪಾಯಲ್ಲಿ ನಿಮಗೆ ಟೇಪ್ ಮೆಸ್ ಸಿಗ್ತದೆ. 50% ಶೇಡು, 40% ಶೇಡು, 35% ಶೇಡೆಲ್ಲನೂ ನಿಮಗೆ ಒಂದು 12 ರೂಪಾಯಿಂದ 13-14 ರೂಪಾಯಿಗೆ ಸಿಗ್ತದೆ. ಅದೇ ಮೋನಾಗಿ ಬರ್ತೀರಂತಂದರೆ ನಿಮಗೆ 20 ರೂಪಾಯಿಂದ 23 ರೂಪಾಯಿವರೆಗೂ ಸ್ಕ್ವೇರ್ ಮೀಟ್ರ್ ಆಗ್ತದೆ. ಜೊತೆಗೆ ಇನ್ನು ಇನ್ಸೆಕ್ಟ್ ಮೆಸ್ಸು ಸೈಡ್ಗಳಿಗೆಲ್ಲ ಇನ್ಸೆಕ್ಟ್ ಮೆಸ್ ಹಾಕಿದ್ರೆ ಒಳ್ಳೆಯದು. ಯಾಕಂದರೆ ಇನ್ಸೆಕ್ಟ್ಸ್ ಎಲ್ಲ ಸೈಡ್ಲಿಂದನೇ ದೂರದು, ಮೇಲಿಂದ ಬರಲ್ಲ. ಅದು ಬಂದ್ಬಿಟ್ಟು ನಿಮಗೆ 28 ರೂಪಾಯಿಂದ 34 ರೂಪಾಯಿವರೆಗೂ ಕೂಡ ಇದೆ. ಮೆಸ್ಸಿಗೆ ಎಷ್ಟು ಬಂಡವಾಳ ಆಗ್ಬೋದು ಅಂತ ಕೇಳ್ಬೋದು. ಮೆಸ್ಸಿಗೆ ಬಂದ್ಬಿಟ್ಟು ನೀವು ಮೋನನ ಹಾಕ್ರಿ, ಟೇಪನ್ನು ಹಾಕ್ರಿ, ಒಟ್ಟಿನಲ್ಲಿ ರಫಾಗಿ 1 ಲಕ್ಷ ರೂಪಾಯಿ ಮೆಸ್ಸಿಗೆ 1 ಲಕ್ಷ ರೂಪಾಯಿ ಆಗ್ತದೆ. ಕಡ್ಡಿನೂ ತಂದ್ರಿ, ಮೆಸ್ಸು ತಂದ್ರಿ, ಕೊನೆಗಿನ್ನ ಉಳಿಯೋದು ಬಂದ್ಬಿಟ್ಟು ಈ ಸ್ಟ್ರಕ್ಚರ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು. ಈ ಸ್ಟ್ರಕ್ಚರ್ ಮಾಡೋದಕ್ಕೇ ಸ್ಕಿಲ್ ಲೇಬರ್ಗಳು ಬೇಕು. ಯಾರಂದವ್ರು ಮಾಡೋಕ್ಕಾಗಲ್ಲ. ಯಾರಂದವ್ರು ಮಾಡಿದ್ರೆ ಪಲ್ಟಿ ಹಾಕುವಂಥದ್ದು ನಿಜವಾಗ್ಲೂ ಇಷ್ಟು ಬಂಡವಾಳ ಹಾಕ್ಬಿಟ್ಟು. ಸೊ ಹಂಗಾಗಿ ಸ್ಕಿಲ್ ಇರೋ ಲೇಬರ್ಸ್ ಕೈಲೇ ಹಾಕ್ಸ್ಬೇಕು. ಎಷ್ಟು ತಗೊಂತಾರಪ್ಪ ಒಂದು ಎಕರೆಗೆ ಅಂತಂದರೆ 35,000ದಿಂದ 50,000ದವರೆಗೂ ತಗೊಂತಾರೆ. ಅದು ಕ್ವಾಲಿಟಿ ಮೇಲೆ, ಅವ್ರು ಹಾಕೋ ಸ್ಟ್ರಕ್ಚರ್ ಮೇಲೆ ಎಲ್ಲ ಇರ್ತದೆ. ನೋಡ್ರಿ, ಈ ಕಡ್ಡಿಗಳು ಬಂದ್ಬಿಟ್ಟು ಇಂಟು ಹಾಕಿದ್ರೆ ಕಮ್ಮಿ ರೇಟು, ಅವ್ರಿಗೂ ಕೆಲಸ ಬೇಗ ಆಗ್ತದೆ, ಅದು ಗಟ್ಟಿ ಇರ್ತದೆ, ಒಪ್ಕೊತೀನಿ. ಬಟ್ ಇದು ಬಂದ್ಬಿಟ್ಟು ಸ್ಟ್ರೈಟು ಸ್ಟ್ರೈಟು ಸ್ಟ್ರೈಟ್ ಹಾಕ್ಬೇಕಂತಂದರೆ ಇಲ್ಲಿ ಎರಡು ಲೈನ್ ಹೋಗಬೇಕು, ಅವ್ರಿಗೂ ಕೆಲಸ ಜಾಸ್ತಿ, ನಮಗೂ ಸ್ವಲ್ಪ. ಇವಾಗ ಏನಕ್ಕೆ ಸ್ಟ್ರೈಟು ಸ್ಟ್ರೈಟ್ ಹಾಕಿದ್ರೆ ಬೆಟರ್ ಅಂತ ನೀವು ನೋಡ್ಬೋದು. ಗಿಡ ಇವಾಗ ಡಬ್ಬಲ್ ನೋಡಿದ್ರು ಸೀದಾ ಹಿಂಗೆ ಹೇಳ್ತೈತೆ.
ಸೀದಾ ಹಿಂಗೆ ಹೇಳ್ತೈತೆ. ಅದೇ ನಾವು ಇದು ಇಂಟು ಹಾಕಿದೀವಿ ಅಂದರೆ ಇಲ್ಲಿ ಬಂದು ಕುಡ್ಕಂತದ್ದು ಹಿಂಗೆ. ಇಲ್ಲಿಗೆ ಬರೋ ಪಟ್ಟಿಗೆ ಎರಡು ಲೈನಿಂಗ್ ಒಂದಾದೋಗೋದ್ರಿಂದ ಬಿಸಿ ಕ್ರಿಯೇಟ್ ಆಗ್ಬಿಟ್ಟು ಅಷ್ಟೊಂದು ಇಳುವರಿ ಇರಲ್ಲ ಗಿಡಗಳಾಗ. ಸೊ ಹಂಗಾಗಿ ಈ ಥರ ಸ್ಟ್ರೈಟು ಸ್ಟ್ರೈಟ್ ಹಾಕಿದ್ರೆ ರೈತರಿಗೆ ತುಂಬ ಒಳ್ಳೇದು ಆದಷ್ಟು. ಇದು ಮೊದಲೆಲ್ಲ ಇರಲ್ಲ, ಎಲ್ಲ ಕತ್ರಿ ಹಾಕ್ತಾಯಿದ್ರು. ಈ ನಡುವೆ ಎಲ್ಲರನ್ನೂ ಸ್ಟ್ರೈಟು ಸ್ಟ್ರೈಟ್ ಹಾಕೋದು ರೂಢಿ ಮಾಡ್ಕೊಂಡವ್ರೆ. ನಮ್ಮ ಮೆಸ್ಸು ಆಯಿತು, ಈ ಥರ ಸ್ಟ್ರಕ್ಚರು ಆಯಿತು, ಇದೆಲ್ಲ ಆಯಿತು. ಇನ್ನು ಬೆಳೆ ಸೆಲೆಕ್ಟ್ ಮಾಡೋದು, ಅದು ಹೇಳಿದ್ನಲ್ಲ 50,000ದವರೆಗಂತ. ಅವರೇ ಸ್ಕಿಲ್ ಲೇಬರೇ ಬಂದ್ಬಿಟ್ಟು ಬೆಡ್ ಹಾಕ್ಬಿಟ್ಟು ಬೆಡ್ಗೆ ಹೋಲ್ ಹಾಕಿ ಡ್ರಿಪ್ ಸಿಸ್ಟಮ್ ಎಲ್ಲ ಮಾಡಿ ನಿಮಗೆ ಸ್ಟ್ರಕ್ಚರ್ ಹಾಕ್ಕೊಡೋದಕ್ಕೆ ಅದು ಕೇಳೋದು 50,000 ಕೇಳೋದು. ಅದೆಲ್ಲ ಇನ್ಕ್ಲೂಡ್ ಆಯ್ತಲ್ಲ. ಇನ್ನು ಸಸಿ ವಿಚಾರಕ್ಕೆ ಬರೋದಾದರೆ ತುಂಬ ವೆರೈಟಿ ಆಫ್ ಸಸಿಗಳಿದ್ದಾವೆ. ನಿಮಗೆ 2 ರೂಪಾಯಿಂದ ಹಿಡಿದು 15 ರೂಪಾಯಿವರೆಗೂ ಕ್ಯಾಪ್ಸಿಕಮ್ ಸಸಿಗಳಿದ್ದಾವೆ. ನಿಮ್ಮ ಬಜೆಟ್ಗೆ ತಕ್ಕಂಗೆ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ, ನಿಮ್ಮ ಒಂದು ಮಾರ್ಕೆಟ್ಗಳು ತಕ್ಕಂಗೆ ನೀವು ಬೆಳಿಬೇಕಾಗ್ತದೆ. ನಾನು ಬಂದ್ಬಿಟ್ಟು ಇವಾಗ 5 ರೂಪಾಯಿ ಸಸಿ ಹಾಕಿದ್ದೀನಿ. ಮೊದಲು 2.5 ರೂಪಾಯಿದು ಹಾಕಿದ್ದೆ, ಇವಾಗ ಬಂದ್ಬಿಟ್ಟು 5 ರೂಪಾಯಿ ಸಸಿ ಹಾಕಿದ್ದೀನಿ. ಇದು ಯಾವುದಪ್ಪ ಅಂತಂದರೆ ಇದು ಸೆಮ್ನಿಸ್ದು 9699 ಅಂತ ಹೇಳ್ಬಿಟ್ಟು ಈ ಒಂದು ವೆರೈಟಿ ಹಾಕಿರೋದು. ಮೊದಲು ಸಿಂಜೆಂಟ್ ಹಾಕಿದ್ದೆ, ಸಿಂಜೆಂಟ್ ಅದು ಇಂಟುಡರು. ಅದಾದಮೇಲೆ ಇದು ಇನ್ನು ಪಕ್ಕದಲ್ಲಿ ಇದು ಹಾಕಿದ್ದೀನಿ ಹಂಟಿಂಗ್ಟನ್ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಲ್ಲಿ ಒಂದು 4 ಸಲ ಹಾಕಿದ್ದೀನಿ ಗ್ರೀನ್ ಬೇಲು. ನೋಡೋಣ ಯಾವ್ಯಾವ ಥರ ಬರುತ್ತೆ ಅಂತ. ಪರವಾಗಿಲ್ಲ, ಎಲ್ಲನೂ ಇಳುವರಿಗಳು ಚೆನ್ನಾಗೈತೆ. ಇನ್ನೊಂದೇನಪ್ಪ ಅಂತಂದರೆ ತುಂಬ ಜನ ವೀಡಿಯೋಗಳು ನೋಡ್ಬಿಟ್ಟು ಯೂಟ್ಯೂಬಲ್ಲಿ ತುಂಬ ವೀಡಿಯೋಗಳು ಸಿಗ್ತವೆ. ಆ ವೀಡಿಯೋಗಳು ನೋಡ್ಕೊಂಬಿಟ್ಟು ನಾನು ಬೆಳಿಬೇಕು ನಾನು ಬೆಳಿಬೇಕು ಅಂತ ತುಂಬ ಜನ ನನಗೆ ಮೆಸೇಜಸ್ಸು ಕಾಲ್ಸು ಮಾಡ್ತಾಯಿದ್ದೀರಾ. ದಯವಿಟ್ಟು ನಿಮಗೆಲ್ಲ ಒಂದು ಹೇಳ್ತೀನಿ, ನನ್ನ ಕಡೆಯಿಂದ ರಿಕ್ವೆಸ್ಟ್ ಆದರೂ ಅಂದ್ಕೊಳ್ಳಿ, ಇಲ್ಲಿ ಎಕ್ಸ್ಪೀರಿಯೆನ್ಸಿಂದ ನಾಲ್ಕು ಮಾತು ಹೇಳ್ತಾ ಇದ್ದಾದರೂ ಅಂದ್ಕೊಳ್ಳಿ. ನೀವು ಕ್ಯಾಪ್ಸಿಕಮ್ ಒಂದೇ ಅಲ್ಲ, ಯಾವುದೇ ಬೆಳೆ ಆದರೂ ಕೂಡ ನೀವು ಫಸ್ಟ್ ಆಫ್ ಆಲ್ ನಾನು ಈ ಒಂದು ಬೆಳೆನ ನಮ್ಮ ಏರಿಯಾದಲ್ಲಿ ಬೆಳಿಬೋದು ಅಂತಂದರೆ ಈ ಒಂದನ್ನು ಈ ಬೆಳೆಯೋದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಏನು, ಬಂಡವಾಳ ಎಷ್ಟು, ಇಷ್ಟೆಲ್ಲ ಬಂಡವಾಳ ಹಾಕಿ ಬೆಳೆದ ಮೇಲೆ ಇದಕ್ಕೆ ಮಾರ್ಕೆಟಿಂಗ್ ಇದೆಯಾ ಇಲ್ವಾ, ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ನೀವು ಬೆಳಿಬೇಕಾಗ್ತದೆ. ಎಲ್ಲೋ ವೀಡಿಯೋ ನೋಡಿದೆ, ಬೀಜ ಸಿಕ್ತು, ನಾರು ಸಿಕ್ತು, ಎತ್ಕೊಂಡು ಉಳ್ಬಿಟ್ಟೆ, ಅದಾದಮೇಲೆ ಮಾರ್ಕೆಟಿಂಗ್ ನೋಡ್ಕೊಳ್ಳೋಣ ಬಿಡು ಅಂತ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬಿಡ್ರಿ. ಫಸ್ಟೇ ಇದನ್ನು ಬೆಳೆದ್ರೆ ಎಷ್ಟು ಬಂಡವಾಳ ಆಗ್ತದೆ, ಇದು ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗುತ್ತೋ ಇಲ್ವೋ, ಇದನ್ನು ಬೆಳೆದ ಮೇಲೆ ಮಾರ್ಕೆಟಿಂಗ್ ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಇಲ್ವೋ, ಇಷ್ಟನ್ನು ನೋಡಿಕೊಂಡು ಬೆಳೆನ ಬೆಳೀರಿ. ಇಲ್ಲ ಅಂತಂದರೆ ನೀವು ಲಾಸ್ ಆಗಿಬಿಡ್ತೀರ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಲಾಸ್ ಆಗೋದಕ್ಕಿಂತ ಈ ಬೆಳೆ ಹಾಕೋದಕ್ಕಿಂತ ಮೊದಲು 1 ತಿಂಗಳು 2 ತಿಂಗಳು ವರ್ಕ್ ಮಾಡಿರಿ. ವರ್ಕ್ ಮಾಡಿ ಅದಾದಮೇಲೆ ನೀವು ಬೆಳೆಗಳನ್ನ ಬೆಳೀರಿ. ನಿಮ್ಮದು ಇದು ಟೈಮ್ ಏನು 1-2 ತಿಂಗಳು ಲೇಟ್ ಆದ್ರೂ ಕ್ಲೀನಾಗಿ ಬೆಳಿಬೇಕು. ಸುಮ್ಮನೆ ಅಲ್ಲಿ ಹಾಕ್ಬಿಟ್ಟು ಲಾಸ್ ಆಗೋ ಇದಂತೂ ಮಾಡ್ಕೊಂಡು ಹೋಗ್ಬಿಡ್ರಿ. ರೈತರಿಗೆ, ನನ್ನ ಎಲ್ಲ ರೈತರಿಗೂ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದು, ಆ ಥರ ಮಾಡಿರಿ. ನೋಡಿರಿ, ಈ ಒಂದು ಕ್ಯಾಪ್ಸಿಕಮ್ ಬೆಳಿಬೇಕಂದ್ರೂ ನಾನು ಫಸ್ಟು ನಮ್ಮ ಮಾವನವ್ರು ಬೆಳೆದ್ರು, ಅದಾದಮೇಲೆ ಅವ್ರ ತೋಟಕ್ಕೆ ಕಾಯಿ ಕೀಳಕ್ಕೆ ಹೋದೆ, ಹೆಂಗೆ ಗ್ರೇಡಿಂಗ್ ಮಾಡೋದು, ಹೆಂಗೆ ಬಾಕ್ಸ್ಗಳಿಗೆ ಹೆಂಗೆ ಹಾಕೋದು, ಯಾವೆಲ್ಲ ಮಾರ್ಕೆಟ್ಗೆ ಇದನ್ನ ಹಾಕ್ಬೋದು ಅಂತ ನಾನು ಮಾರ್ಕೆಟ್ಗೂ ಹೋದೆ. ಬಾಕ್ಸ್ಗಳು ಪ್ಯಾಕ್ಸ್ ಮಾಡೋದ್ರಿಂದ ಹಿಡಿದು ಅಲ್ಲಿ ಅನ್ಲೋಡ್ ಮಾಡೋದ್ರಿಂದ ಹಿಡಿದು ರೇಟ್ಗಳು ಹೆಂಗೆಲ್ಲ ಆಗ್ತವೆ ಎಲ್ಲ ನೋಡಿಕೊಂಡೆ. ಅದಾದಮೇಲೆ ನಾನು ನನ್ನ ತೋಟದಲ್ಲಿ ಕ್ಯಾಪ್ಸಿಕಮ್ ಹಾಕಿದ್ದು. ಏಕಾಏಕಿ ನಾನು ಹಾಕ್ಬಿಟ್ಟು ಸೇಲ್ ನಾನು ತಗೊಳ್ಳೋರಿಲ್ಲ, ಹಂಗಿಲ್ಲ ಹಂಗಿಲ್ಲ ಅಂತ ಹೇಳ್ಕೊಂಡ್ರೆ ಅದು ತಪ್ಪು, ನಮ್ದು ರೈತರ ತಪ್ಪಾಗ್ತದೆ. ಸೊ ಹಂಗಾಗಿ ಯಾವುದೇ ಒಂದು ಬೆಳೆ ಬೆಳಿಬೇಕಂತಂದ್ರೂ ನೀವು ಯೋಚನೆ ಮಾಡಿ ಮಾರ್ಕೆಟಿಂಗ್ ನೋಡಿ ಬೆಳೀರಿ. ಲಾಸ್ ಆದಕ್ಕೆ ಹೋಗ್ಬಿಡ್ರಿ. ಲಾಸ್ ಆದರೆ ನೀವೇ ಆಗೋದು, ವೀಡಿಯೋ ಮಾಡಿದವರಲ್ಲ ಅವರಂತೂ ಲಾಸ್ ಆಗಲ್ಲ.
ಹಂಗಾಗಿ ನಾನು ಹೇಳೋದಿಷ್ಟೇ, ನಮ್ಮ ತೋಟಕ್ಕೆ ತುಂಬ ಜನ ಬರ್ತಾ ಇರ್ತಾರೆ, ಅಣ್ಣ ನೀವು ಕಡೆ ಇದನ್ನು ನೀವು ಬೆಳೆಯೋದು ಇಂಪಾರ್ಟೆಂಟ್ ಅಲ್ಲ, ಬೆಳೆದ್ರೆ ಇದನ್ನ ಮಾರ್ಕೆಟಿಂಗ್ ಮಾಡೋಕೆ ನಿಮ್ಮ ಕೈಲಿ ಆಗುತ್ತಾ? ಆದರೆ ಖಂಡಿತವಾಗ್ಲೂ ಮಾಡಿರಿ. ಆಗಿಲ್ಲ ಅಂತಂದರೆ ದಯವಿಟ್ಟು ಬೆಳೆಯೋಕೆ ಹೋಗ್ಬೇಡ್ರಿ. ನಿಮ್ಮ ಏರಿಯಾದಲ್ಲಿ ಯಾವುದಕ್ಕೆ ಮಾರ್ಕೆಟಿಂಗ್ ಇದೆಯೋ ಅದನ್ನು ಮಾತ್ರ ಬೆಳೀರಿ ಅಂತ ನಾನು ಹೇಳ್ತಾ ಇರ್ತೀನಿ. ನೀವು ಹಾಗೆ ಮಾಡಿರಿ. ಯಾವುದೇ ಇದು ಕ್ಯಾಪ್ಸಿಕಮ್ ಒಂದೇ ಅಲ್ಲ, ಟೊಮೆಟೊ ಆಗಿರ್ಬೋದು, ಹೂಗಳಾಗಿರ್ಬೋದು, ಏನೇ ಆಗಿರಲಿ, ಮಾರ್ಕೆಟಿಂಗ್ ಇದೆಯಾ, ನನ್ನ ಕೈಲಿ ಸೇಲ್ ಮಾಡೋಕ್ಕಾಗುತ್ತಾ ಮಾಡಿರಿ, ಇಲ್ಲಾಂದರೆ ಮಾಡೋಕೆ ಹೋಗ್ಬೇಡ್ರಿ. ಮತ್ತು ಇವು ಬಂದ್ಬಿಟ್ಟು ಕಂಪ್ನಿಗಳವ್ರು ಎತ್ಕೊಂತಾರೆ, ಮಾರ್ಕೆಟ್ಗಳವ್ರು ಎತ್ಕೊಂತಾರೆ. ನೀವು ಕಾಯಿ ಕ್ವಾಲಿಟಿ ಚೆನ್ನಾಗಿ ಕೊಡ್ತಾ ಇದೆ ಅಂದರೆ ನೀವು ಮಾರ್ಕೆಟ್ಗೆ ಎತ್ಕೊಳಕ್ಕಾಗಲ್ಲ ಅಂದ್ರೂ ನಿಮ್ಮ ತೋಟದಲ್ಲೇ ಬಂದು ಎತ್ಕೊಂಡು ಹೋಗ್ತಾರೆ. ಏನು ಕ್ವಾಲಿಟಿ ಇರಬೇಕು, ರೇಟು ಇರಬೇಕು, ಇವು ಎರಡೂ ಇತ್ತಂದರೆ ಮಾತ್ರ ನಿಮ್ಮ ತೋಟಕ್ಕೆ ಬಂದು ಅವ್ರು ಎತ್ಕೊಂಡು ಹೋಗ್ತಾರೆ. ರೇಟು ಇಲ್ಲ, ಕ್ವಾಲಿಟಿನೂ ಇಲ್ಲ ಅಂತಂದರೆ ನೀವು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬೆಲೆ ಆಡಬೇಕಾಗ್ತದೆ. ಇದನ್ನು ಮೇಂಟೈನ್ ಮಾಡಿದ್ರೆ ಮಾತ್ರ ನಿಮ್ಮ ತೋಟಕ್ಕೆ ಬಂದು ಅವರು ಕಾಯಿನ ತೊಗೊಂಡು ಹೋಗ್ತಾರೆ. ಇನ್ನು ಬೆಳೆ ಹಾಕಿದ್ದೀರಾ, ಇದು ಮೇಂಟೆನೆನ್ಸ್ ಹೆಂಗೆ ಏನು ಅಂತಂತಂದರೆ, ನೀವು ಗಿಡ ಉಣಿ ಒಂದು 50ರಿಂದ 60 ದಿನದೊಳಗಡೆ ನಿಮಗೆ ಕಾಯಿ ಸ್ಯಾಂಪಲ್ ಆಗ್ತದೆ. 50ರಿಂದ 60 ದಿನದಲ್ಲೇ ಕಾಯಿ ಬಂದ್ಬಿಡ್ತದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಈ ಒಂದು ಬೆಳೆ 8 ತಿಂಗಳಿಂದ 1 ವರ್ಷದವರೆಗೂ ನೀವು ಬೆಳೆನ ಕಾಪಾಡ್ಕೊಬೋದು. ಅಷ್ಟು ದಿನವರೆಗೂ ಇದು ಬೆಳೆ ಕೂಡ ಇರ್ತೈತೆ. ಅದರಲ್ಲಿ ಒಂದು ವಾರ ರೇಟ್ ಇಲ್ದಿರ ಆಗ್ಬೋದು, ಇಲ್ಲ ಒಂದು ತಿಂಗಳು ರೇಟ್ ಇರಲ್ಲ, 2 ತಿಂಗಳು ರೇಟ್ ಇರಲ್ಲ, 3ನೇ ತಿಂಗಳು ರೇಟ್ ಇದ್ದೇ ಬಂದೇ ಬರ್ತದೆ, ಇಲ್ಲ ಅಂತ ಹೇಳಿಲ್ಲ. ಕ್ಯಾಪ್ಸಿಕಮ್ ನೀವು ಬೆಳೆದ್ರೆ 100% ಹೇಳ್ತೀನಿ, ನೀವು ಲಾಸ್ ಆಗಲ್ಲ. ನಿಮ್ಮ ಬಂಡವಾಳನಾದರೂ ಅಟ್ಲೀಸ್ಟ್ ತಗೊಂತೀರಾ, ಲಾಸ್ ಅಂತೂ ಆಗಲ್ಲ. ಮೇಂಟೈನ್ ಮಾಡಿದ್ರಂದರೆ ಲಾಭದಲ್ಲೇ ಇರ್ತೀರಾ. ಅದೇ ಮೇಂಟೈನ್ ಮಾಡ್ಬೇಕಷ್ಟೇ. 5 ದಿನಕ್ಕೆ 4 ದಿನಕ್ಕೆ ಒಂದ್ಸಲ ಔಷಧಿ ಹೊಡಿಬೇಕು, ವಾರಕ್ಕೆ ಒಂದ್ಸಲ ಮಿಸ್ ಮಾಡಿದ್ರೆ ಗೊಬ್ಬರಗಳು ಬಿಡಬೇಕು, ಅದಾದಮೇಲೆ ಸರಿಯಾದ ಟೈಮ್ಗೆ ಕಾಯಿ ಕೀಳಬೇಕು, ಬಿಟ್ಬಿಟ್ಟು ಎಲ್ಲನೂ ಫ್ಲವರೆಲ್ಲ ಡ್ರಾಪ್ ಆಗ್ತದೆ. ಇಷ್ಟೆಲ್ಲ ಮಾಡ್ಕೊಂಡು ಮಾಡಿದ್ರೆ ಲಾಸ್ ಅಂತೂ ಆಗಲ್ಲ, ಪ್ರಾಫಿಟಲ್ಲೇ ಇರ್ತೀರ. ಆದರೆ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಬೇಕು, ಇದೇ ಮೇನ್ ಬಂದಿರೋದು. ತುಂಬ ಜನ ಈ ಕ್ಯಾಪ್ಸಿಕಮ್ ಮಾಡೋದು ತುಂಬ ಕಷ್ಟ, ತುಂಬ ಕಷ್ಟ ಅನ್ಕೊಂತಾರೆ. ನೀವು ಮನಸ್ಸಿಟ್ಟು ಶ್ರದ್ಧೆಯಿಂದ ಮಾಡಿದ್ರೆ ಯಾವುದೇ ಕಷ್ಟ ಇಲ್ಲ. ನೀವು ಒಂದು ಬೆಳೆ ಹಾಕಿದ್ದೀರಂದರೆ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಏನು ಮಾಡಬೇಕು, ನನ್ನ ಬೆಳೆ ಯಾವ ಹಂತದಲ್ಲಿದೆ ಅಂತ ಡೈಲಿ ಹೋಗಿ ಚೆಕಪ್ ಮಾಡಬೇಕು. ನೀವೇನು ತೋಟದಲ್ಲಿ ಯಾವ ಥರ ನಮ್ಮ ತೋಟದಲ್ಲಿ ಗಿಡ ಇದೆ, ಅದಕ್ಕೆ ನೆಕ್ಸ್ಟ್ ಯಾವ ಔಷಧಿ ಹೊಡಿಬೇಕು, ಯಾವ ಗೊಬ್ಬರ ಬಿಡಬೇಕು, ಅದೆಲ್ಲ ನೋಡಿಕೊಂಡು ಮೇಂಟೆನೆನ್ಸ್ ಮಾಡಿದ್ರೆ ಖಂಡಿತ ಲಾಭ ಇದೆ. ನೀವು ಮಾಡಿರಿ, ಸರಿನಾ? ಗೊಬ್ಬರಗಳು ಬಂದ್ಬಿಟ್ಟು ವಾರಕ್ಕೆ ಒಂದ್ಸಲ ಬಿಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ಕಾಯಿ ಸೈಜ್ ಬರಲ್ಲ, ಗ್ರೋತ್ ಆಗಲ್ಲ, ಫ್ಲವರಿಂಗ್ ಬರಲ್ಲ, ಅವೆಲ್ಲ ಇರ್ತದೆ. ಸೊ ಹಂಗಾಗಿ ವಾರಕ್ಕೆ ಒಂದ್ಸಲ ಕಂಪಲ್ಸರಿ ಗೊಬ್ಬರ ಬಿಟ್ಕೊಳ್ರಿ, 5 ದಿನಕ್ಕೆ ಒಂದ್ಸಲ ಔಷಧಿಗಳು ಹೊಡೀರಿ. ಇದಕ್ಕೆ ಮೇಯ್ನ್ ಬರೋದೇ ಟ್ರಿಪ್ಸು, ಮೈಟ್ಸು, ಅದಾದಮೇಲೆ ಬೂದಿ ರೋಗ, ಮತ್ತು ಆಂಥ್ರಾಕ್ನಸ್ ಅಂತ ಕೊಳೆ ರೋಗ ಬರ್ತದೆ. ಇಷ್ಟು ನೋಡ್ಕೊಂಡಿದ್ದೀರಂದರೆ ಖಂಡಿತ ಕ್ಯಾಪ್ಸಿಕಮ್ ಆಗೇ ಆಗ್ತದೆ. ಇಷ್ಟನ್ನು ನೋಡ್ಕೊಬೇಕಷ್ಟೆ. ಟೋಟಲು ಓವರ್ ಆಲ್ ಆಗಿ ಎಷ್ಟು ಬಂಡವಾಳಪ್ಪ ಬೀಳ್ತದೆ ಒಂದು ಎಕರೆಗೆ ನೀವು ಕ್ಯಾಪ್ಸಿಕಮ್ ಮಾಡ್ಬೇಕಂತಂದರೆ, ಎಲ್ಲ ಹೊಸ್ದಾಗೆ ಮಾಡ್ಬೇಕಪ್ಪ, ಎಲ್ಲನ ತಂದೆ ಮಾಡ್ಬೇಕಂತಂದರೆ ನಾನು ಹಾಕಿರೋ ಪ್ರಕಾರ ಒಂದು 5ರಿಂದ 6 ಲಕ್ಷ 100% ಒಂದು ಎಕರೆ ಖರ್ಚು ಬರ್ತದೆ ಎಲ್ಲ ಹೊಸ್ದಾಗೆ ಮಾಡ್ಬೇಕಂತಂದರೆ. ಅದರಲ್ಲೂ ಕ್ವಾಲಿಟಿಗಳು ಜಾಸ್ತಿ ಕ್ವಾಲಿಟಿ ಹಾಕ್ಬೇಕಂದ್ರೆ 5ರಿಂದ 6 ಲಕ್ಷ. ನಿಮ್ಮ ಹತ್ರ ಪೈಪ್ ಇತ್ತು, ಡ್ರಿಪ್ ವೈರ್ಗಳಿತ್ತು, ಅಥವಾ ಕಡ್ಡಿ ಇತ್ತು, ಮೆಸ್ ಇತ್ತು ಅಂತ ಅಂದರೆ ಅದರಲ್ಲೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ.
ಇದನ್ನು ನೋಡಿಕೊಂಡು ನೀವು ಕ್ಯಾಪ್ಸಿಕಮ್ನ ಬೆಳೀರಿ. ಇದು ನನಗೆ ಗೊತ್ತಿರ್ತಕ್ಕಂಥ ಕ್ಯಾಪ್ಸಿಕಮ್ ಬೆಳೆಯ ಒಂದು ಅನುಭವ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿರಿ. ನಾನು ಮೂರನೇ ಬೆಳೆ ಅಷ್ಟೇ ಬೆಳೀತಾ ಇರ್ತಕ್ಕಂಥದ್ದು. ನಾನು ಆ ಮೂರನೇ ಬೆಳೆಯಲ್ಲಿ ಬೇರೆ ಯಾರ್ದೋ ತೋಟಕ್ಕೆ ಹೋಗಿ ಇಂಟರ್ವ್ಯೂ ಮಾಡೋದಕ್ಕಿಂತ ನನ್ನ ಎಕ್ಸ್ಪೀರಿಯನ್ಸೇ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ತುಂಬ ದಿನದಿಂದ ಕೇಳ್ತಾ ಇದ್ರೆ ಕ್ಯಾಪ್ಸಿಕಮ್ ಬಗ್ಗೆ ವಿಡಿಯೋ ಮಾಡಿರಿ ಮಾಡಿರಿ ಅಂತ. ಯಾಕಂದರೆ ನಾನು ಅದ್ರ ಬಗ್ಗೆ ತಿಳ್ಕೊಂಡು ಮಾಡಬೇಕಾಗ್ತದೆ. ಅರ್ಧಂಬರ್ಧ ಮಾಹಿತಿ ಕೊಟ್ಟರೆ ಚೆನ್ನಾಗಿರಲ್ಲ. ಇದು ಈ ಕ್ಯಾಪ್ಸಿಕಮ್ ಬಗ್ಗೆ ನನಗೆ ಗೊತ್ತಿರ್ತಕ್ಕಂಥ ಒಂದು ಸ್ವಲ್ಪ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವೀಡಿಯೋಗಳನ್ನ ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ, ಆವಾಗ ನೋಡಿರಿ. ನಿಮಗೇನಾದರೂ ಕ್ಯಾಪ್ಸಿಕಮ್ ಬಗ್ಗೆ ಡೌಟ್ ಇದ್ದಿದ್ರೆ ಕಾಮೆಂಟ್ ಮಾಡಿರಿ, ನಾನು ಕೂಡ ತಿದ್ಕೊಂತೀನಿ. ಈ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ನನ್ನ ಕಾಮೆಂಟ್ ಬಾಕ್ಸ್ ಇದೆ, ಅದಕ್ಕಾಗಿ ಏನಾದ್ರು ತಪ್ಪು ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ನನ್ನ ಕೂಡ ತಿದ್ದಿ. ಇದೇ ಥರ ವ್ಯವಸಾಯದ ವೀಡಿಯೋಗಳಿಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಈ ಒಂದು ವೀಡಿಯೋನ ನಾಲ್ಕು ಜನರ ರೈತರೊಂದಿಗೆ ಶೇರ್ ಮಾಡ್ಕೊಳ್ರಿ, ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you so much video ಇಲ್ಲಿವರೆಗೂ ನೋಡಿದ್ದಕ್ಕೆ. ಎಲ್ಲರಿಗೂ ಒಳ್ಳೆಯದಾಗಲಿ.